ಎಲ್ಲರಿಗೂ ಗಣ್ಯರಿಗೂ ಸಮಾನ ಮನಸ್ಕರಿಗೂ ನಮಸ್ಕರಿಸ್ತಾ, ಇವತ್ತು ನೂರಾರನೇ ವರ್ಷದ ದೇವರಾಜ ಅರಸು ಅವರ ಜನ್ಮದಿನ. ಈ ಜನ್ಮದಿನದಂದು ಈ ಒಂದು ಸಭೆ ಆಯೋಜಿಸಿರೋದು ಬಹಳ ಉತ್ತಮ. ಈಗ ನಮ್ಮ ಕಣ್ಣು ಮುಂದೆ ಇರತಕ್ಕಂಥ ಡಿ ದೇವರಾಜ ಅರಸು ಪ್ರತಿರೂಪ ಅಂತ ಹೇಳ್ಬೋದು. ಹಿಂದುಳಿದ ಸಮಾಜಗಳ ಹರಿಕಾರರು, ಭೂ ಸುಧಾರಣೆ, ಸಾಮಾಜಿಕ ಸುಧಾರಣೆ ಎಲ್ಲವನ್ನೂ ಸಹ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಮಗೆಲ್ಲ ಗೊತ್ತಿದೆ. ಯಾರು ಈ ಕೆಲಸನ ಮಾಡೋಕ್ಕಾಗದೇ ಇರೋಂಥ ಒಂದು ಘೋಷಿರ್ತಕ್ಕಂಥ ಗ್ಯಾರಂಟಿಗಳನ್ನ ಇವತ್ತು ಆ, ನಡ್ಸ್ಕೊಂಡು ಬರ್ತಾ ಇದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲದೆ. ಪ್ರತಿಪಕ್ಷಗಳು ಏನ್ ಬೇಕಾದ್ರೂ ಮಾತಾಡ್ಬೋದು, ಆದ್ರೆ ಆಡಳಿತ ಪಕ್ಷ ಇವತ್ತು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಏನ್ ನಡೀತಾ ಇದೆ, ಆ ಒಂದು ಸರ್ಕಾರಕ್ಕೆ ಮಸಿ ಬಳಿಯುವಂತ ಕೆಲಸವನ್ನು ಮಾಡೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ನಾವು ಈ ಸರ್ಕಾರದಿಂದ ಅವ್ರನ್ನ ಕೆಳಗಿಳಿಸಿದ್ರೆ ನಮ್ಮ ದಾರಿ ಸುಗಮವಾಗ್ತದೆ ಅಂತೇಳಿ ಅವರ ಒಂದು ಈ ಚಿಂತನೆಯಿಂದ ಈಗ ಅವ್ರನ್ನ ಬಗ್ಬಡಿಲಿಕ್ಕೆ ಯಾವುದೇ ಕಾರಣಗಳು ಇಲ್ಲ, ಅವ್ರ ಯಾವುದೇ ವಿಚಾರಗಳು ಇಲ್ಲ. ಅವ್ರನ್ನ ಹೇಗಾದ್ರೂ ಮಾಡಿ ಕಾನೂನು ರೀತಿಯಲ್ಲಿ ಬಗ್ಬಡಿಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವರು ಇವತ್ತು ಪ್ರಜಾಪ್ರಭುತ್ವವನ್ನ ಸಂವಿಧಾನದ ವಿರುದ್ಧವಾಗಿ ಅವರು ನಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಂದೆ ಬಿಟ್ಟಿರೋದು ನಮಗೆಲ್ಲ ಗೊತ್ತಿದೆ, ರಾಜ್ಯಪಾಲರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈಗ ನಾವೆಲ್ಲರೂ ಸೇರಿ ರಾಜ್ಯಪಾಲರ ನಡೆನ ಖಂಡಿಸಲೇಬೇಕು, ಬೇರೆ ದಾರಿ ಇಲ್ಲ. ಆ ಕಾರಣಕ್ಕೆ ನಾವಿವತ್ತು ಏನು ಗುರುರಾಜ್ ಸರ್ ಮತ್ತೆ ಎಲ್ಲ ಸಮಾನ ಮನಸ್ಕರು ಸೇರಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಏನ್ ಮಾಡ್ತಾ ಇದ್ದೀವಿ, ಇದು ಮನೆ ಮನೆ ಮುಟ್ಟಬೇಕು ಈ ವಿಚಾರ. ಮತ್ತೆ ಈ ವಿಚಾರ ಇಲ್ಲಿ ನಾವು ಮೈಸೂರಿನಲ್ಲಿ ಮಾಡ್ತಾ ಇರೋದಕ್ಕಿಂತ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಇದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹ ಇಂಥ ಕಾರ್ಯಕ್ರಮಗಳು ನಡಿಬೇಕು. ಯಾಕೆ ಅಂತಂದ್ರೆ ಇದು ಪ್ರತಿಪಕ್ಷಗಳು ಕರ್ನಾಟಕದಲ್ಲಿ ಇರ್ಬೋದು, ಮತ್ತೆ ಕೇಂದ್ರದ ಸರ್ಕಾರ ಬಿಜೆಪಿ ಅವ್ರಿಗೂ ನಾವು ಮನದಟ್ಟು ಮಾಡಬೇಕಾಗ್ತದೆ. ಈ ರೀತಿ ನಾವು ನಮ್ಗೆ ಇಷ್ಟ ಬಂದಂಗೆ ನಾವು ಬಳಕೆ ಮಾಡ್ಕೊಂಡ್ರೆ, ಶಾಸಕಾಂಗನ, ನ್ಯಾಯಾಂಗನ, ಕಾರ್ಯಾಂಗನ ಬಳಕೆ ಮಾಡ್ಕೊಂಡ್ರೆ.